ಬ್ಯಾಂಕ್ಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಮಾತ್ರ ಬರ್ತಾನೆ ಇಲ್ಲ ಅಂತ ಮಹಿಳೆಯರು ಹೇಳ್ತಾ ಇದ್ರು. ಅದೇ ಮಹಿಳೆಯರಿಗೆ ಸರ್ಕಾರ ಇದೀಗ ಗುಡ್ ನ್ಯೂಸ್ ಕೊಟ್ಟಿದೆ. ಎರಡು ಸಾವಿರ ಹಣ ಅಕೌಂಟ್ಗೆ ಬಂತ ಅಂತ ಚೆಕ್ ಮಾಡಿದ್ದೇ ಮಾಡಿದ್ದು. ಟೆನ್ ಅಂತ ಮೆಸೇಜ್ ಬಂದ್ರೆ ಗೃಹಲಕ್ಷ್ಮಿ ದುಡ್ಡು ಬಂತ ಅಂತ ನೋಡಿದ್ದೇ ನೋಡಿದ್ದು. ಕಳೆದ ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಮಾತ್ರ ಜಮೆಯಾಗಿಲ್ಲ. ಎರಡ್ ಸಾವಿರ ಇನ್ನೂ ಬರೋದಿಲ್ಲ ಅಂತ ಗಲಿಬಿಲಿಗೊಂಡಿದ್ದಂತ ಗೃಹಿಣಿಯರಿಗೆ ದಸರಾ ಗಿಫ್ಟ್ ಸಿಕ್ಕಿದೆ. ಗೃಹಲಕ್ಷ್ಮಿಯರ ಖಾತೆಗೆ ಇಂದು ಎರಡು ಸಾವಿರ ಜಮೆ. ಆಗಸ್ಟ್ ತಿಂಗಳ ಹಣ ಅಕ್ಟೋಬರ್ ಒಂಬತ್ತರಂದು ಸಂದಾಯ. ಗೃಹಲಕ್ಷ್ಮಿ ಯೋಜನೆಯಡಿ ಮನೆಯೊಡೆತರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೀಡಲಾಗ್ತಿದೆ. ಆದ್ರೆ ಮೂರು ತಿಂಗಳು ಕಳೆದ್ರೂ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಣ ಮಾತ್ರ ಖಾತೆಗೆ ಜಮೆಯಾಗ್ತಿಲ್ಲ. ಈ ಕುರಿತಾಗಿ ಟಿವಿ ನೈನ್ ಸಹ ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸಿತ್ತು. ಬಳಿಕ ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಹಣಕಾಸು ಇಲಾಖೆಗೆ ಮೂರು ತಿಂಗಳಿನ ಒಟ್ಟು ಏಳೂವರೆ ಸಾವಿರ ಕೋಟಿ ಅನುದಾನ ಬಿಡುಗಡೆ ಪತ್ರವನ್ನ ಬರೆದಿತ್ತು. ಹಣಕಾಸು ಇಲಾಖೆ ಒಟ್ಟು ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮೆ ಮಾಡಲು ನಿರ್ಧರಿಸಲಾಗಿದೆ. ಜುಲೈ ತಿಂಗಳ ಎರಡು ಸಾವಿರ ಇಂದು ಜಮೆಯಾಗ್ತಿದೆ. ಆಗಸ್ಟ್ ತಿಂಗಳ ಹಣ ನಾಡಿದ್ದು ಅಂದ್ರೆ ಅಕ್ಟೋಬರ್ ಒಂಬತ್ತರಂದು ಸಂದಾಯ ಆಗಲಿದೆ.
ತುಂಬಾ ಅನುಕೂಲ ಆಗುತ್ತಲ್ವ? ನಾನು ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೆ, ಕಟ್ಟೋಕ್ಕಾಗ್ದಿರ ಅದರಲ್ಲೇ ಲೆಸ್ ಆಗಿದೆ. ತುಂಬ ಜನಕ್ಕೆ ಅನುಕೂಲ ಆಗುತ್ತೆ, ತುಂಬಾ ಒಳ್ಳೇದಲ್ವ ಬಡವ್ರಿಗೆ. ಹಾಂ, ಇವತ್ತು ಬರುತ್ತೆ, ಇವತ್ತು ಇಲ್ಲ ನಾಳೆ ತಪ್ಪಿದ್ರೆ ಬಂದೇ ಬರುತ್ತೆ ಅಂತೇಳಿ.
ಇನ್ನು ದಸರಾ ಹಬ್ಬ ಬೇರೆ ಇದೆ. ಇನ್ನೊಂದು ಕಡೆ ತಲಾ ಎರಡು ಸಾವಿರ ಅಂದ್ರೆ ಒಂದೇ ವಾರದಲ್ಲಿ ನಾಲ್ಕು ಸಾವಿರ ಖಾತೆಗೆ ಬರ್ತಾ ಇದ್ದು ಗೃಹಲಕ್ಷ್ಮಿಯರು ಸಂತಸ ವ್ಯಕ್ತಪಡಿಸಿದ್ರು.
ಮೊಬೈಲ್ ಮೆಸೇಜು ಬಂದೈತೆ, ಯಾವಾಗ ಬತ್ತೈತೆ ಅಂತ ಗೊತ್ತಿಲ್ಲ. ಬಂದರೆ ಹಬ್ಬ ಬತ್ತೈತೆ, ಹಬ್ಬದ ಕೆ ಖರ್ಚಿಗೆಲ್ಲ ಆಗುತ್ತೆ, ಮನೆಗೆ ಎಲ್ಪ್ ಆಗುತ್ತೆ. ನಾಲ್ಕು ಸಾವಿರ ಬರ್ತದೆ ಅಂತ ಮೊಬೈಲ್ ಮೆಸೇಜ್ ಬಂದಿದೆ ಅಷ್ಟೇ, ಇನ್ನೂ ಬಂದಿಲ್ಲ. ಮೆಸೇಜ್ ನೋಡಿ ಖುಷಿ ಆಗೈತೆ, ದುಡ್ಡು ಬಂದಮೇಲೆ ತಾನೇ ಖುಷಿ ಆಗೋದು. ನಾಲ್ಕು ಸಾವಿರ ಒಟ್ಟಿಗೆ ಬಂದರೆ ಖುಷಿ ಆಗಲ್ವಾ? ಹಬ್ಬದ ಖರ್ಚು ಹಾಂ ಕಾಯ್ತಾ ಇದೀವಿ.
ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದಂತ ನಾರಿಯರಿಗೆ ದಸರಾ ಗಿಫ್ಟ್ ಸಿಕ್ಕಿದೆ. Poornima, T V nine, Bengaluru.